ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಮಸಾಲೆ ಫ್ರೈ, ಬಂಗುಡೆ ಮಸಾಲೆ ಫ್ರೈ ಹೊಟೇಲ್ ರೀತಿ ತುಂಬ ಟೇಸ್ಟಾಗಿರ್ತದೆ. ಇದನ್ನು ಸಿಂಪಲಾಗಿ ಮನೆಯಲ್ಲಿ ಮಾಡಿಕೊಳ್ಬಹುದು, ಬ್ಯಾಚುಲರ್ಗೂ ಮಾಡಬಹುದು ಕಡಿಮೆ ಸಮಯದಲ್ಲಿ. ಅದನ್ನು ಮಾಡಲಿಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಮೂರು ಬಂಗುಡೆ ಮೀನು ತಗೊಂಡಿದ್ದೇನೆ. ಮಸಾಲ ಫ್ರೈ ಮಾಡಲಿಕ್ಕೆ ಬ ಮಂಗಳೂರು ಮಸಾಲೆ ಫ್ರೈ ಹೊಟೇಲ್ ರೀತಿ ತುಂಬ ಟೇಸ್ಟಾಗಿರ್ತದೆ. ನಿಮಗೆ ಯಾವ ಮೀನು ಬೇಕಾದರೂ ತಗೊಳ್ಬಹುದು ಮಸಾಲೆ ಫ್ರೈಗೆ ಅಂತೇಳಿ. ಇದನ್ನೀಗ ಕ್ಲೀನ್ ಮಾಡಿ ಕಟ್ಟು ಮಾಡಿಕೊಳ್ಳಿ. ಈಗ ಬಂಗುಡೆ ನೋಡಿ ಕಟ್ಟು ಮಾಡಿ ಇಟ್ಟಿದ್ದೇನೆ, ಕ್ಲೀನ್ ಮಾಡಿ ಕಟ್ಟು ಮಾಡಿ ಈಗ ಗೀಟು ಮಾಡಿ ಇಟ್ಟಿದ್ದೇನೆ. ದೊಡ್ಡ ದೊಡ್ಡ ಬಂಗುಡೆ. ಇದು ಮಸಾಲ ಫ್ರೈ, ಮಂಗಳೂರು ಮಸಾಲೆ ಫ್ರೈ ತುಂಬ ಟೇಸ್ಟಾಗಿರ್ತದೆ. ಒಂದು ಮೂರು ಬಂಗುಡೆ ತಗೊಂಡಿದ್ದೇನೆ. ಮತ್ತು ಅರಸಿ ನೋಡಿ, ಈಗ ರುಚಿಗೆ ತಕ್ಕ ಉಪ್ಪು ತಗೊಂಡಿದ್ದೇನೆ. ಮತ್ತು ಎಣ್ಣೆ, ತೆಂಗಿನ ಎಣ್ಣೆ ತಗೊಳ್ಳಿ, ತುಂಬ ಟೇಸ್ಟ್ ಆಗ್ತದೆ ತೆಂಗಿನ ಎಣ್ಣೆ ಹಾಕಿದರೆ. ಮತ್ತು ಕರಿಬೇವು, ಶುಂಠಿ, ಬೆಳ್ಳುಳ್ಳಿ ಒಂದು ಏಳೆಂಟು ಸಣ್ಣ ಸಣ್ಣದಾಗಿ ಒಂದು ಹತ್ತು ಎಸಳು ಒಂದು ಏಳೆಂಟು ತಗೊಳ್ಳಿ. ಮತ್ತು ಒಂದು ದೊಡ್ಡ ನೀರುಳ್ಳಿ ಹೀಗೆ ಸಣ್ಣಗೆ ಕಟ್ಟು ಮಾಡಿ ಇಟ್ಟಿದ್ದೇನೆ. ಒಂದು ಕಾಲು ಟೀ ಸ್ಪೂನ್ ಸ್ವಲ್ಪ ಸಾಕು ಕರಿಮೆಣಸು, ಒಂದು ಕಾಲು ಟೀ ಸ್ಪೂನು ಜೀರಿಗೆ. ಮತ್ತು ಮೆಣಸು ತಗೊಂಡಿದ್ದೆ, ಉದ್ದ ಮೆಣಸು ಒಂದು ನಾಲ್ಕು ಉದ್ದ ಮೆಣಸು, ಇದು ಕಲರಿಗೆ. ಒಂದು ಖಾರಕ್ಕೆ ಎರಡು ಗಿಡ್ಡ ಮೆಣಸು, ನಿಮಗೆ ಖಾರಕ್ಕೆ ತಕ್ಕ ಹಾಗೆ ತಕ್ಕೊಳ್ಳಿ. ಈಗ ಸಣ್ಣ ಒಂದು ಜಾರ್ ತಗೊಂಡಿದ್ದೇನೆ, ಅದಕ್ಕೆ ಈಗ ಜೀರಿಗೆ ಹಾಕಿಕೊಳ್ಳಿ, ಮತ್ತು ಕರಿಮೆಣಸು, ಮತ್ತು ಬೆಳ್ಳುಳ್ಳಿ. ಈಗ ಬೆಳ್ಳುಳ್ಳಿ ಹಾಕಿಕೊಳ್ಳಿ. ನಾ ಸಿಪ್ಪೆ ತೆಗೆಯಲಿಲ್ಲ, ಹಾಗೆ ಹಾಕಿಕೊಳ್ತಿದ್ದೇನೆ. ಬೇಕಾದರೆ ನೀವು ಸಿಪ್ಪೆ ಬೇಕಾದ್ರೆ ತೆಗಿಕೊಳ್ಬೋದು. ಮತ್ತು ಶುಂಠಿ, ಸ್ವಲ್ಪ ನೀರುಳ್ಳಿ ಹಾಕಿಕೊಳ್ತಿದ್ದೇನೆ, ಸ್ವಲ್ಪ ಇಷ್ಟು ಹಾಕಿದ ಮೇಲೆ ಮೆಣಸು, ಮೆಣಸನ್ನು ಕಟ್ಟು ಮಾಡಿ ಹಾಕಿಕೊಳ್ತಿದ್ದೇನೆ ನಾನು. ನಿಮಗೆ ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ. ಮತ್ತು ಹಾಕಿದ ಮೇಲೆ ಇದಕ್ಕೆ ಒಂದು ನಾಲ್ಕು ಎಸಳು ಸಾಕು, ಸ್ವಲ್ಪ ಸಾಕು ಕರಿಬೇವು. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಕಹಿ ಆಗ್ತದೆ. ಕರಿಬೇವು ಜಾಸ್ತಿ ಹಾಕಿದರೆ ಒಂದು ನಾಲ್ಕು ಎಸಳು ಹಾಕಿದ್ದೇನೆ. ಹಾಕಿದೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಸಿ ನೋಡಿ. ಮತ್ತು ರುಚಿಗೆ ತಕ್ಕ ಉಪ್ಪು, ಮತ್ತು ರುಚಿ ನೋಡಿ ಉಪ್ಪು ಬೇಕಾದರೆ ಹಾಕಿಕೊಳ್ಬೋದು. ಪುಡಿ ಉಪ್ಪು, ಇದು ಕಲ್ಲುಪ್ಪನ್ನ ಹಾಕ್ತಿದ್ದೇನೆ.
ಈಗ ನಾನು ಸಾಮಗ್ರಿಗಳಲ್ಲಿ ಹುಳಿಯನ್ನು ತೋರಿಸಲಿಲ್ಲ. ಒಂದು ಹುಣಸೆ ಹುಳಿ ಸ್ವಲ್ಪ ತಕ್ಕೊಂಡಿದ್ದೇನೆ, ಮತ್ತು ಲಿಂಬ ರಸವು ತಕ್ಕೊಂಡಿದ್ದೇನೆ, ಎರಡನ್ನು ಹಾಕಿಕೊಳ್ತಿದ್ದೇನೆ. ಈಗ ಹುಣಸೆ ಹುಳಿ ಮಿಕ್ಸಿ ಜಾರಿಗೆ ಹಾಕಿಕೊಳ್ಬೇಕು. ಈಗ ಸ್ವಲ್ಪ ಹುಣಸೆ ಹುಳಿ ಮತ್ತು ಲಿಂಬೆ ರಸ ಹಾಕ್ತೇನೆ, ಹಾಗೆ ಹಾಕಿಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಪೇಸ್ಟ್ ಥರ ನೈಸ್ ಆಗುವಾಗೆ ಕಡೀರಿ. ಈಗ ಸ್ವಲ್ಪ ಕಡ್ದಿದ್ದೇನೆ, ಈಗ ಸ್ವಲ್ಪ ನೀರು ಹಾಕಿಕೊಳ್ಳಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕಿದ್ದೇನೆ. ಮತ್ತು ಇದನ್ನು ನೈಸ್ ಆಗುವಾಗೆ ಕಡೀರಿ. ಈಗ ನೈಸ್ ಆಗುವಾಗೆ ಕಡ್ದಿದ್ದೇನೆ. ಈಗ ಈಗ ಒಂದು ತಟ್ಟೆಗೆ ಹಾಕಿಕೊಳ್ಳಿ. ಈಗ ಮಸಾಲೆ ನೋಡಿ ಒಂದು ತಟ್ಟೆಗೆ ಹಾಕಿದ್ದೇನೆ. ಈಗ ರುಚಿ ನೋಡಿ ಉಪ್ಪು ಹಾಕಿಕೊಳ್ಬೇಕು. ನಾನು ರುಚಿ ನೋಡಿ ಉಪ್ಪು ಹಾಕಿಕೊಳ್ಳೋದು, ಉಪ್ಪು ಸ್ವಲ್ಪ ಕಮ್ಮಿ ಆಗಿದೆ ಅಂತೇಳಿ ನೀವು ರುಚಿ ನೋಡಿ ಉಪ್ಪು ಹಾಕಿಕೊಳ್ಳಿ. ಯಾವಾಗ ಉಪ್ಪು ಹಾಕಿದ್ದೇನೆ ಹಾಗೆ. ಮತ್ತು ಲಿಂಬೆ ರಸ ಹಾಕಿಕೊಳ್ಳಿ, ಲಿಂಬೆ ರಸ. ಹ್ಞೂ ಲಿಂಬೆ ರಸ ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ರುಚಿಯೆಲ್ಲ ನೋಡಿಕೊಳ್ಬೇಕು, ಉಪ್ಪು ಖಾರ ಮತ್ತು ಎಲ್ಲ ಸರಿ ಉಂಟಾ ಅಂತ, ಹುಳಿ ಎಲ್ಲ ರುಚಿಯೆಲ್ಲ ನೋಡಿದ್ದೇನೆ. ನೀವು ಲಿಂಬೆ ರಸ ಎಲ್ಲ ಹಾಕಿದ ಮೇಲೆ ರುಚಿ ನೋಡಿಕೊಳ್ಳಿ, ಎಲ್ಲ ಸರಿ ಉಂಟಾ ಅಂತೇಳಿ. ಮತ್ತು ಮೀನಿಗೆ ಮಸಾಲೆ ಹಾಕಿಕೊಳ್ಬೇಕು. ತುಂಬ ಹಾಕಿಕೊಳ್ಬೇಡಿ, ಸ್ವಲ್ಪ ಲೈಟಾಗಿ ಹಚ್ಚಿದರೆ ಸಾಕು. ಮತ್ತು ಮಸಾಲೆ ಹಾಕ್ತೀವಲ್ಲ ಹಾಗೆ ಒಳಗೆಲ್ಲ ಹೋಗುವಾಗೆ ಒಳ್ಳೆ ಮಸಾಲೆ ಹಾಕಿ. ಮತ್ತು ಇದು ಮಸಾಲೆ ಫ್ರೈ ತುಂಬ ಟೇಸ್ಟಾಗಿರ್ತದೆ, ಹೊಟೇಲ್ ರೀತಿ ಇರ್ತದೆ. ಹೀಗೆ ಒಳ್ಳೆ ಮಿಕ್ಸ್ ಇದು ಹಚ್ಚಿಕೊಳ್ಳಿ. ಐದು ನಿಮಿಷ ಬೇಕಾದರೆ ಮುಚ್ಚಿಡಿ, ಒಂದು ಹತ್ತು ನಿಮಿಷ ಮುಚ್ಚಿಡಿ, ಅರ್ಧ ಗಂಟೆ ಬೇಕಾದರೆ ಮುಚ್ಚಿಡ್ಬೋದು. ಮಸಾಲೆ ಒಳ್ಳೆ ಹಿಡಿತದೆ. ಮತ್ತು ಈ ಮಸಾಲೆ ಉಳಿದ ಮಸಾಲೆಯನ್ನು ಇಟ್ಟುಕೊಳ್ಳಿ, ಇದು ಬೇಕಾಗ್ತದೆ. ಈಗ ಇದನ್ನು ಸ್ವಲ್ಪ ಮುಚ್ಚಿಡಿ, ಮಸಾಲೆ ಎಲ್ಲ ಒಳ್ಳೆ ಹಿಡಿಯಲಿ. ಈಗ ನಾನೊಂದು ಹತ್ತು ನಿಮಿಷವರೆಗೆ ಇಟ್ಟಿದ್ದೇನೆ, ಮಸಾಲೆ ಎಲ್ಲ ಒಳ್ಳೆ ಹಿಡಿದಿದೆ. ನಿಮಗೆ ಬೇಕಾದರೆ ಒಂದು ಅರ್ಧ ಗಂಟೆ ಆದರೂ ಮುಚ್ಚಿಡಿ, ಟೈಮ್ ಇದ್ದರೆ. ಈಗ ಮಸಾಲೆ ಎಲ್ಲ ಒಳ್ಳೆ ಹಿಡಿದಿದೆ. ಈಗ ಒಂದು ತವ್ವ ತಗೊಂಡಿದ್ದೇನೆ, ಫಸ್ಟ್ ಮೀನು ಫ್ರೈ ಮಾಡಲಿಕ್ಕೆ ಅಂತ. ಇದಕ್ಕೆ ಹೀಗೆ ಎಣ್ಣೆ ಹಾಕಿಕೊಳ್ಳಿ. ಈಗ ಎಣ್ಣೆ ಸ್ವಲ್ಪ ಹೀಗೆ ಮಾಡಿಕೊಳ್ಳಿ. ಈಗ ಎಣ್ಣೆ ಇದು ತವ್ವ ಒಳ್ಳೆ ಬಿಸಿಯಾಗಿರಬೇಕು, ಒಳ್ಳೆ ಬಿಸಿಯಾಗಿದೆ. ಈಗ ಬಿಸಿಯಾದ ಮೇಲೆ ಮೀನು ಹಾಕಿಕೊಳ್ಳಿ. ಮೀನಿದೆ ಹಾಕಿದ ಮೇಲೆ ಬೇಕಾದರೆ ಸ್ವಲ್ಪ ಸ್ವಲ್ಪ ಮಸಾಲೆ ಹಾಕಿಕೊಳ್ಳಿ, ಲೈಟಾಗಿ ಸಾಕು. ಮತ್ತು ಮಸಾಲೆ ಒಟ್ಟಿಗೆ ಬೆರೆಯುವಾಗ ಸರಿ ಆಗ್ತದೆ. ಬೇಕಾದರೆ ಸ್ವಲ್ಪ ಇನ್ನೂ ಸ್ವಲ್ಪ ಎಣ್ಣೆ ಹಾಕಿಕೊಳ್ಳಿ. ತೆಂಗಿನ ಎಣ್ಣೆ ಹಾಕಿದರೆ ಒಳ್ಳೆಯದು, ತುಂಬ ಟೇಸ್ಟ್ ಆಗೋದು. ಇದು ಸಣ್ಣ ಮೀಡಿಯಂ ಉರಿಯಲ್ಲಿ ಬೇಯಲಿ, ಮತ್ತೆ ತಿರುಗಿಸಿ ಹಾಕಬೇಕು. ಈಗ ಮೀಡಿಯಂ ಉರಿಯಲ್ಲಿ ಬೆಂದಿದೆ, ಇದನ್ನೀಗ ತಿರುಗಿಸಿ ಹಾಕಿಕೊಳ್ಳಿ. ಈಗ ಇದನ್ನೆಲ್ಲ ತಿರುಗಿಸಿ ಹಾಕಿಕೊಳ್ಳಿ. ತಿರುಗಿಸಿ ಹಾಕಿದ್ದೇನೆ. ಬೇಕಾದರೆ ಸ್ವಲ್ಪ ಎಣ್ಣೆ ಹಾಕಿಕೊಳ್ಳಿ.
ಈಗ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಈಗ ಇನ್ನೊಂದು ಸೈಡು ಬೇಯಲಿ. ಈಗ ಎರಡು ಸೈಡು ಬೆಂದಿದೆ, ಸಾಕು. ಮತ್ತೆ ಮಸಾಲೆ ಒಟ್ಟಿಗೆ ಬೇಯುವಾಗ ಸರಿ ಆಗ್ತದೆ, ತುಂಬ ಬೇಯಬೇಕು ಅಂತಿಲ್ಲ. ಈಗ ಎರಡು ಸೈಡ್ ಬೆಂದಿದೆ. ಈಗ ಇದನ್ನು ತೆಗೆದು ಒಂದು ಪಾತ್ರೆಯಲ್ಲಿ ಇಟ್ಟುಕೊಳ್ಳಿ. ಅದೇ ತವಾಗೆ ಈಗ ಎಣ್ಣೆ ಹಾಕಿಕೊಳ್ಳಿ, ತೆಂಗಿನೆಣ್ಣೆ. ಎಣ್ಣೆ ಹಾಕಿದ ಮೇಲೆ ಈಗ ನೀರುಳ್ಳಿ ಹಾಕಿಕೊಳ್ಳುತ್ತಿದ್ದೇನೆ. ಉಳಿದ ನೀರುಳ್ಳಿ ಹಾಕಿಕೊಳ್ಳಿ. ಉಳಿದ ನೀರುಳ್ಳಿ ಹಾಕಿದ ಮೇಲೆ ಕರಿಬೇವು ಹಾಕಿಕೊಳ್ಳಿ. ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ. ನೀರುಳ್ಳಿ ಸ್ವಲ್ಪ ಎಣ್ಣೆಯಲ್ಲಿ ಬೆರೆದು ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಮತ್ತೆ ಮಸಾಲೆ ಹಾಕಿಕೊಳ್ಬೇಕು. ನೀರುಳ್ಳಿ ಎಲ್ಲ ಗೋಲ್ಡನ್ ಕಲರ್ ಸ್ವಲ್ಪ ಬರಬೇಕು. ನೋಡಿ, ಗೋಲ್ಡನ್ ಕಲರ್ ಸ್ವಲ್ಪ ಬಂದಿದೆ, ಸಾಕು, ಖರ್ಚು ಹೋಗಿ ಬಿಡಬಾರ್ದು. ಈಗ ಉಳಿದ ಮಸಾಲೆಯನ್ನು ಹಾಕಿಕೊಳ್ಬೇಕು. ಈಗ ಉಳಿದ ಮಸಾಲೆಯನ್ನೆಲ್ಲ ಹಾಕಿಕೊಳ್ಳಿ. ಸಣ್ಣ ಉರಿಯಲ್ಲಿಟ್ಟುಕೊಂಡು ಈ ಮಸಾಲೆ ಹಾಕಿಕೊಳ್ಬೇಕು. ಈಗ ಮಸಾಲೆ ಹಾಕಿದ ಮೇಲೆ ಸ್ವಲ್ಪ ಜಾರಿಗೆ ನೀರು ಹಾಕಿ ಅದು ಹಾಕಿಕೊಳ್ತಿದ್ದೇನೆ. ಉಳಿದೆ ಹಾಕಿದ ಮೇಲೆ ಸಣ್ಣ ಉರಿಯಲ್ಲಿಟ್ಟು ಮಸಾಲೆಯನ್ನು ಹೀಗೆ ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಮಾಡಿಕೊಳ್ಳಿ. ಮಸಾಲೆ ಸ್ವಲ್ಪ ಫ್ರೈ ಆಗಬೇಕು.
ಹಸಿ ವಾಸನೆ.
ಇನ್ನು ಸ್ವಲ್ಪ ಮಸಾಲೆ ಬೇಯಬೇಕು, ಅದಕ್ಕೆ ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಹಾಕಿ ಹಾಕಿಕೊಳ್ತಿದ್ದೇನೆ. ಮಸಾಲೆ ಸ್ವಲ್ಪ ಬೇಯಲಿ ಅಂತೇಳಿ. ಈಗ ಸಣ್ಣ ಉರಿಯಲ್ಲಿಟ್ಟು ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಮಸಾಲೆ ಒಳ್ಳೆ ಬೇಯಲಿ. ಮತ್ತು ರುಚಿ ನೋಡಿಕೊಳ್ಬೇಕು, ಉಪ್ಪು ಕಾ ಉಪ್ಪೆಲ್ಲ ಉಂಟಾ ಸರಿ ಉಂಟಾ ಅಂತ ನೋಡಿಕೊಳ್ಳಿ. ಉಪ್ಪು ಬೇಕಾದರೆ ಹಾಕಿಕೊಳ್ಳಿ, ರುಚಿ ನೋಡಿ. ಆಗ ಹಾಕಿದ್ದೇವೆಲ್ಲ, ಈಗ ನೋಡಿ ಬೇಕಾದರೆ ಮಾತ್ರ ಹಾಕಿಕೊಳ್ಬೇಕು, ಇಲ್ಲಾಂದರೆ ಬೇಡ. ಈಗ ಮಸಾಲೆ ಎಲ್ಲ ಒಳ್ಳೆ ಕುದಿ ಬಂದು ಬೆಂದಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ಇದಕ್ಕೆ ಮೀನು ಹಾಕಿಕೊಳ್ಬೇಕು. ಈಗ ಮೀನನ್ನು ಫ್ರೈ ಮಾಡಿಟ್ಟ ಮೀನು ಹಾಕಿಕೊಳ್ಳಿ. ಮೀನು ಹಾಕಿ ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ಮಸಾಲೆ ಹಾಕಿದ ಮೇಲೆ ಹೀಗೆ ಈ ಮಸಾಲೆನೆಲ್ಲ ಈ ಮೀನಿನ ಮೇಲೆ ಹಾಕಿ. ಎಲ್ಲ ಉಳಿ ಇದೆಲ್ಲ ಮಸಾಲೆ ಇದಕ್ಕೆ ಹಾಕಿಕೊಳ್ಳಿ. ಸಣ್ಣ ಉರಿಯಲ್ಲೇ ಬೇಯಲಿ. ಮಸಾಲೆ ಎಲ್ಲ ಇದಕ್ಕೆ ಮಿಕ್ಸ್ ಹಾಕಿಟ್ಟಿದ್ದೇನೆ. ಈಗ ಇದನ್ನು ಸಣ್ಣ ಉರಿಯಲ್ಲೇ ಇಡಿ. ಮಸಾಲೆ ಎಲ್ಲ ಹಾಕಿದ ಮೇಲೆ ಇದನ್ನು ಸ್ವಲ್ಪ ಮುಚ್ಚಿಡಿ, ಸಣ್ಣ ಉರಿಯಲ್ಲಿ ಇಡಿ. ಈಗ ಸ್ವಲ್ಪ ಹೊತ್ತಾಗಿದೆ ನೋಡಿ, ಮಸಾಲೆ ಒಟ್ಟಿಗೆ ಮೀನು ಒಳ್ಳೆ ಬೆಂದಿದೆ, ಮಸಾಲೆ ಒಟ್ಟಿಗೂ ಬೆಂದಿದೆ, ಮಸಾಲೆ ಒಳ್ಳೆ ಬೆಂದಿದೆ. ಈಗ ರೆಡಿಯಾಗಿದೆ. ಇದರ ಮೇಲೆ ಬೇಕಾದರೆ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಹಾಕಿಕೊಳ್ಳಿ. ಮತ್ತು ಈಗ ಗ್ಯಾಸ್ ಆಫ್ ಮಾಡ್ತಿದ್ದೇನೆ. ಇದಕ್ಕೆ ಸ್ವಲ್ಪ ನಾನು ಗಾರ್ನಿಸಿಗೆ ಕರಿಬೇವು ಇದರ ಮೇಲೆ ಸ್ವಲ್ಪ ಹೀಗೆ ಹಾಕಿಕೊಳ್ತಿದ್ದೇನೆ. ಮತ್ತು.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಮಸಾಲ ಫ್ರೈ, ಮಂಗಳೂರು ಮಸಾಲೆ ಫ್ರೈ ಹೊಟೇಲ್ ರೀತಿ ಬಂಗುಡೆ ತುಂಬ ಟೇಸ್ಟಾಗಿರ್ತದೆ. ಸಿಂಪಲಾಗಿ ಮಾಡಿಕೊಳ್ಬೋದು. ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.